ಹೌದು ಗೈಸ್, ಈ ವಾರದ ಕಿಚ್ಚನ ಪಂಚಾಯಿತಿ ಸ್ಟಾರ್ಟ್ ಆಗಿದೆ. ಈ ಒಂದು ಪಂಚಾಯಿತಿ ನಾರ್ಮಲ್ ವಾರಗಳಿಗಿಂತ ಸ್ವಲ್ಪ ಡಿಫ್ರೆಂಟ್ ಆಗಿರುತ್ತೆ. ಯಾಕಂದರೆ ಇಲ್ಲಿ ಫಸ್ಟು ಸೀಕ್ರೆಟ್ ರೂಮಲ್ಲಿರುವಂಥ ರಕ್ಷಿತಾ ಮತ್ತು ಧ್ರುವಂತ್ ಅವರ ಜೊತೆ ಸುದೀಪ್ ಅವರ ಪಂಚಾಯಿತಿ ಸ್ಟಾರ್ಟ್ ಆಗುತ್ತೆ. ಸೊ ಇದಾದಮೇಲೆ ಪ್ಲ್ಯಾನ್ ಏನು ಅಂತಂದರೆ, ಇವರನ್ನು bigboss ಮನೆ ಒಳಗಡೆ ಕಳಿಸಿ ಎಲ್ರಿಗೂ ಸರ್ಪ್ರೈಸ್ ಕೊಟ್ಟು ನೆಕ್ಸ್ಟ್ ಎಲ್ಲರ ಜೊತೆಗೆ ಪ್ರತಿ ವಾರ ಹೇಗೆ ಮಾತಾಡ್ತಾರೆ ಆ ಥರ ಮಾತಾಡೋ ಪ್ಲ್ಯಾನು ಈ ಒಂದು ವಾರದ ಎಪಿಸೋಡ್ ಆಗಿರುತ್ತೆ. ಸೊ ಮೊದಲಿಗೆ ಸುದೀಪ್ ಅವರು ಏನು ಹೇಳ್ತಾರೆ ಅಂತಂದರೆ, ರಕ್ಷಿತಾ ಅವ್ರಿಗೆ ನಿಮಗೆ ಮನೆ ಒಳಗಡೆ ಹೋಗೋಕ್ಕೆ ಇಷ್ಟ ಅಂತ ಕೇಳ್ತಾರೆ. ಹಾಗೆ ಧ್ರುವಂತ್ ಅವ್ರಿಗೂ ಕೂಡ ಕೇಳ್ತಾರೆ. ಬಟ್ ಇಲ್ಲಿ ಧ್ರುವಂತ್ ಅವರು ಮೋಸ್ಟ್ಲಿ ನನಗೆ ಮನೆಯಲ್ಲಿ ಇರೋರಿಗಿಂತ ಇಲ್ಲಿ ಒಬ್ಬನೇ ಇರೋದೇ ಚಂದ ಅಂತ ಹೇಳ್ತಾರೆ ಅಂತ ಅನ್ಸುತ್ತೆ. ನೀವು ನೆನ್ಪಿಟ್ಕೊಂಡಿದ್ರೆ ನಿನ್ನೆ ಕೂಡ ಅಷ್ಟೇ bigboss ಅವ್ರು ನೀವು ಮನೆಯವ್ರನ್ನ ಮಿಸ್ ಮಾಡ್ಕೊತಿದ್ದೀರ ಅಂತ ಕೇಳಿದಾಗ ನನಗೆ ಯಾರ ಜೊತೆನೂ ಅಟ್ಯಾಚ್ಮೆಂಟ್ ಇಲ್ಲ ಅಂತ ಹೇಳ್ತಾರೆ. ಸೊ ಇಲ್ಲಿ ಕಿಚ್ಚ ಸುದೀಪ್ ಅವರು ರಕ್ಷಿತಾ ಅವ್ರಿಗೆ ಒಂದು ಟಾಸ್ಕ್ ಕೊಡ್ತಾರೆ. ನೀವು ಧ್ರುವಂತ್ ಅವ್ರನ್ನ ಮನೆ ಒಳಗಡೆ ಕರ್ಕೊಂಡು ಹೋಗೋಕ್ಕೆ ಕನ್ವಿನ್ಸ್ ಮಾಡಿದ್ರೆ ನೀವಿಬ್ಬರು ಒಟ್ಟಿಗೆ bigboss ಮನೆ ಒಳಗಡೆ ಹೋಗ್ಬೋದು ಅಂತ ಹೇಳ್ತಾರೆ. ಅದಕ್ಕೆ ರಕ್ಷಿತ್ ಅವರು ಕನ್ವಿನ್ಸ್ ಮಾಡೋಕ್ಕೆ ಟ್ರೈ ಮಾಡ್ತಾರೆ. ಹಾಗೆ ಅವರು ಅದನ್ನು ಕೂಡ ಹೇಳ್ತಾರೆ, ಧ್ರುವಂತ್ ಅವರು ಸರ್ ನಿಮ್ಮ ಮುಂದೆ ಒಂಥರ ಇರ್ತಾರೆ ಫುಲ್ಲು ನಕ್ಕೊಂಡು, ಬಟ್ ನೀವು ಹೋದ್ಮೇಲೆ ಫುಲ್ಲು ಡಿಫ್ರೆಂಟಾಗಿ ಕೋಪ ಮಾಡಿಕೊಂಡು ಡಿಫ್ರೆಂಟ್ ಕ್ಯಾರೆಕ್ಟ್ರಾಗಿಯೇ ಇರ್ತಾರೆ ಅಂತ ಹೇಳ್ತಾರೆ. ಅವರು ನೋಡಿದ್ರೇ ನನಗೆ ಭಯ ಬರುತ್ತೆ, ಅಳು ಬರುತ್ತೆ, ನನಗೆ ತಲೆಯಲ್ಲಿ ನೋವು ಬರುತ್ತೆ ಅಂತ ಹೇಳ್ತಾರೆ. ಬಟ್ ಇನ್ಫ್ಯಾಕ್ಟಲ್ಲಿ ಧ್ರುವಂತ ನೋಡಿದ್ರೆ ಅಲ್ಲ, ರಕ್ಷಿತಾ ಆಡೋ ಆಟ ನೋಡಿದ್ರೆ ಇಲ್ಲಿ ನೋಡೋವಂಥ ಆಡಿಯನ್ಸ್ಗೆ ತಲೆನೋವು ಬರ್ತಾಯಿದೆ. ನನ್ನ ಪ್ರಕಾರ ರಕ್ಷಿತಾ ಅವರ ಒಂದು ಸೀನ್ ಬಂದಾಗ ಸುಮಾರು ಜನ ಲೈಕ್ ಈ ಒಂದು ಕಳೆದ ಎರಡು ವಾರದಿಂದ ಚಾನಲ್ನ ಆಫ್ ಮಾಡ್ತಾರೆ ಅಂತ ನನ್ನ ಅನಿಸಿಕೆ. ಅವಳಿಂದನೇ ಟಿ ಆರ್ ಪಿ ಏನಾದರೂ ಕಮ್ಮಿ ಆಗ್ತಿದೆನಾ ಅಂತ ಅಷ್ಟೊಂದು ಇರಿಟೇಷನ್ ಆಗ್ತದೆ. ಇದನ್ನು ಸುದೀಪ್ ಅವರು ಕೂಡ ಇಂಡೈರೆಕ್ಟಾಗಿ ರಕ್ಷಿತಾ ಕೂಡ ಹೇಳ್ತಾರೆ. ರಕ್ಷಿತಾ ಯಾವಾಗ ಧ್ರುವಂತ್ ನನಗೆ ತಲೆಯಲ್ಲಿ ನೋವು ಅಂತ ಹೇಳಿದಾಗ ಸುದೀಪ್ ಅವರು ನೀವು ಮಾಡೋ ಆಟಗಳನ್ನ ನೋಡಿದ್ರೆ ನಮಗೆ ಮೈಯೆಲ್ಲ ನೋವು ಬರುತ್ತೆ ಅಂತ ಹೇಳಿದ್ದಾರೆ. ಇಲ್ಲಿ ನಕ್ಕೊಂಡೇ ಹೇಳಿದ್ರು ಕೂಡ ಅಲ್ಲಿ ಆ್ಯಕ್ಚುಲ್ ಆಗಿ ಸೀರಿಯಸ್ ಆಗಿರೋ ಮ್ಯಾಟ್ರನ್ನ ನಕ್ಕೊಂಡು ಕನ್ವೆ ಮಾಡಿದಾರೆ ಅನ್ನೋದು ಕ್ಲಿಯರಾಗಿ ಕಾಣಿಸುತ್ತೆ. ಅದು bigboss ನೋಡುವಂಥ ಆಡಿಯನ್ಸ್ಗೆ ಅರ್ಥ ಆಗಿ ಆಗಿರತ್ತೆ. ಹಾಗೆ ಕಿಚ್ಚ ಸುದೀಪ್ ಅವರು ರಕ್ಷಿತಾಗೆ ನೀವು ಧ್ರುವಂತ್ ಅವ್ರನ್ನ ಕನ್ವಿನ್ಸ್ ಮಾಡಿದ್ರೆ bigboss ಮನೆ ಒಳಗಡೆ ಹೋಗ್ಬೋದು ಅಂತ ಹೇಳಿದಾಗ ರಕ್ಷಿತಾ ಅವರು ಯಾವ ರೀತಿ ಕನ್ವಿನ್ಸ್ ಮಾಡ್ತಾರೆ ಅಂದ್ರೆ, ನನಗೆ ಇಲ್ಲಿ ನೆಮ್ಮದಿ ಇಲ್ಲ, ನಿಮಗೂ ನೆಮ್ಮದಿಯಾಗಿ ಇಡೋಕ್ಕೆ ಬಿಡಲ್ಲ, ಅದಕ್ಕೆ ಮನೆಗೆ ಹೋಗೋಣ ಅಂತ. ಸೊ ಅದಕ್ಕೆ ಧ್ರುವಂತ್ ಅವರು, ನನ್ನ ನೆಮ್ಮದಿ ನಿಮ್ಮ ಕೈಲಿ ಹೆಂಗಿದೆ, ಅದು ನನ್ನ ಕೈಗೆ ಬಿಟ್ಟಿದೆ ಅಲ್ವಾ ಅಂತಂದರೆ, ಇಲ್ಲ ನಿಮ್ಮನ್ನ ಮಲಗೋಕ್ಕೆ ಬಿಡಲ್ಲ, ನಿಮ್ಮನ್ನ ಹಾಸಿಗೆ ಎಲ್ಲ ಕಿತ್ತಾಡ್ತೀನಿ ನಾನು, ನಿಮಗೆ ರಾತ್ರಿ ಎಲ್ಲ ಡಿಸ್ಟರ್ಬ್ ಮಾಡ್ತೀನಿ ಅಂತ ಹೇಳ್ತಾರೆ. ನನಗೆ ಕೇಳಿದ್ರೆ ಕಳೆದ ಎರಡು ಮೂರು ವಾರದಿಂದ ರಕ್ಷಿತಾ ಅವರೇ ಆ ಮನೇಲಿ ಟಾರ್ಚರ್ ಅಂತ ಅನ್ನಿಸ್ತಾ ಇದೆ. ರಕ್ಷಿತಾ ಅವ್ರು ಹೇಳ್ತಾರೆ ಧ್ರುವಂತ್ ಅವರಿಂದ ನನಗೆ ನೆಮ್ಮದಿ ಇಲ್ಲ, ತಲೆಯಲ್ಲಿ ನೋವಿದೆ ಅಂತ. ಬಟ್ ನನಗೆ ಧ್ರುವಂತ್ ಅವರು ರಕ್ಷಿತಾ ಅವ್ರ ಜೊತೆ ಆ ಮನೇಲಿ ಹೇಗಿದ್ರು ಅನ್ನೋದೇ ನನಗೆ ಪ್ರಶ್ನೆ ಆಗ್ಬಿಟ್ಟಿದೆ. ಬಟ್ ಸ್ಟಿಲ್ ಸೊ ಇದು ನನ್ನ ಒಪಿನಿಯನ್, ನಿಮಗೂ ಹಾಗೆ ಅನಿಸಿದ್ರೆ ಕಮೆಂಟ್ ಮಾಡಿ. ಹಾಗೆ ಇದೇ ರೀತಿ bigboss ಅಪ್ಡೇಟ್ಗೋಸ್ಕರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.